ಮಾಘ ಮಾಸದ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ 18. ಮಾಘ ಸ್ನಾನಕ್ಕೆ ಪಾಪ ನಿವಾರಣೆ ಹಾಗೂ ಹೀನ ಜನ್ಮಗಳ ನಿವಾರಣೆಯ ಶಕ್ತಿ ಇದೆ. ತಿಳಿದೋ ತಿಳಿಯದೆಯೋ ಮಾಡಿದ ಅಪರಾಧ ಪಾಪಗಳಿಗೆ ಇದರಿಂದ ಪರಿಹಾರವಿದೆ. ಅನಾರೋಗ್ಯ ರೋಗ ರುಜಿನಗಳು ಈ ಸ್ನಾನದಿಂದ ಸುಧಾರಿಸುತ್ತವೆ. ಗೌತಮರು ಆ ಕನ್ಯೆಯನ್ನು ನೀನು ಯಾರು, ನಿನ್ನ ಪೂರ್ವ ವೃತ್ತಾಂತವೇನು ಎಂದು ಕೇಳಿದಾಗ ಆಕೆಯು ತನ್ನ ಹಿಂದಿನ ವೃತ್ತಾಂತವನ್ನು ಹೇಳತೊಡಗಿದಳು. ಶಿಷ್ಯರು ಅದನ್ನು ಆಲಿಸಿದರು. ಗೋದಾವರಿ ನದಿ ತೀರದಲ್ಲಿ ಶಿಷ್ಟಪುರವೆಂಬ ಒಂದು ಗ್ರಾಮವಿತ್ತು. ಅಲ್ಲಿನ ಹರಿಶರ್ಮನ ಪುತ್ರಿಯಾಗಿ ಮಂಜುಳಾ ಎಂಬ ಹೆಸರಿನಿಂದ ನಾನು ಜನಿಸಿದೆ. ಪ್ರಾಪ್ತ ವಯಸ್ಕಳಾದಾಗ ತಂದೆ ನನ್ನ ವಿವಾಹವನ್ನು ಜ್ಞಾನಾನಂದನೆಂಬನಾತನೊಡನೆ ವಿವಾಹ ಮಾಡಿದನು. ಆತನು ಪರಮ ಸಾತ್ವಿಕನೂ ಪಂಡಿತನೂ ಆಗಿದ್ದನು. ಒಮ್ಮೆ ಮಾಘ ಮಾಸ ಸಮೀಪಿಸಿತು. ಆಗ ಆತನು ನನಗೆ, ಈ ಮಾಘಮಾಸವು ಪರಮ ಪವಿತ್ರವಾದುದು. ನೀನು ಈ ಮಾಸದಲ್ಲಿ ಪ್ರತಿನಿತ್ಯವೂ ಅರುಣೋದಯದಲ್ಲೆದ್ದು ಮಾಘಸ್ನಾನವನ್ನಾಚರಿಸಿದರೆ ಸಕಲಾಭೀಷ್ಟ ಸಿದ್ಧಿಯಾಗುತ್ತವೆ. ಆದ್ದರಿಂದ ನೀನು ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಭಕ್ತಿಯಿಂದ ಸೇವೆ ಮಾಡು. ಇದರಿಂದ ನಿನಗೆ ಶುಭ ಫಲ ಸಿಗುತ್ತದೆ. ದಿನಕ್ಕೆ ಒಂದು ಅಧ್ಯಾಯದಂತೆ ತಿಂಗಳ 30 ದಿನಗಳಲ್ಲಿ ಈ ಮಹಾತ್ಮೆಯನ್ನು ಪಾರಾಯಣ ಮಾಡು. ನಿನ್ನ ಸೌಭಾಗ್ಯವು ನಿರಂತರವಾಗಿರುತ್ತದೆ ಎಂದು ನುಡಿದನು. ನಾನು ಆತನ ಮಾತನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಸೌಮ್ಯ ಸ್ವಭಾವದ ತನ್ನ ಪತಿಯನ್ನು ಮತ್ತಷ್ಟು ಕೆಣಕಿ ಮಾತನಾಡಿದೆ. ಇದರಿಂದ ಆತನಿಗೂ ಕೋಪ ಬಂದಿತು. ಆಗ ಆತನು, ಹೇ ಮೂರ್ಖಳೆ, ನೀನು ದೈವದ್ವೇಷಿ ಎಂಬುದು ನನಗೆ ಗೊತ್ತಿಲ್ಲ. ಇನ್ನು ನೀನು ನನ್ನೊಡನೆ ವಾಸ ಮಾಡಬೇಡ ಎಂದನು. ಪತಿಯು, ಮಾಘ ಮಾಸವು ಇಷ್ಟು ಕ್ಷುಲ್ಲಕವಾಗಿ ನಿನಗೆ ತೋರಿತೆ? ಇರಲಿ, ನಿನ್ನ ಅಹಂಕಾರವೇ ನಿನ್ನನ್ನು ಶಿಕ್ಷಿಸುತ್ತದೆ. ನೀನು ಕೃಷ್ಣಾನದಿ ತೀರದಲ್ಲಿ ಒಂದು ಕಪ್ಪೆಯಾಗಿ ಜನ್ಮ ತಾಳುವೆ ಎಂದು ನನಗೆ ಪತಿಯ ಶಾಪದಿಂದ ತುಂಬ ಭಯವಾಯಿತು. ನನ್ನ ಅಹಂಕಾರವೆಲ್ಲ ಅಣಗಿತು. ಆತನು ಎರಡು ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ದೀನಳಾಗಿ ಪ್ರಾರ್ಥನೆ ಮಾಡಿದೆ. ಸ್ವಾಮಿ, ನನಗೆ ಈ ಶಾಪ ವಿಮೋಚನೆ ಹೇಗೆ? ಈ ತಪ್ಪಿಗೆ ಯಾವ ಪ್ರಾಯಶ್ಚಿತ್ತವೂ ಇಲ್ಲವೇ? ನಿಮ್ಮ ದಾಸಿಯಾದ ನನ್ನನ್ನು ಹೇಗಾದರೂ ಮಾಡಿ ರಕ್ಷಿಸಿರಿ ಎಂದು ಬೇಡಿಕೊಂಡೆ. ಆಗ ತನ್ನ ಪತಿಗೆ ನನ್ನ ಮೇಲೆ ಕರುಣೆ ತೋರಿತು. ಮುಂದೆ ಗೌತಮ ಮಹರ್ಷಿಗಳು ಯಥಾರ್ಥವಾಗಿ ಕೃಷ್ಣಾ ನದಿ ತೀರಕ್ಕೆ ಬರುತ್ತಾರೆ. ಅವರ ತಪೋಬಲದಿಂದ ಮಾಘಮಾಸ ವ್ರತ ಫಲವಾಗಿಯೋ ನಿನಗೆ ಮತ್ತೆ ನಿಜ ಸ್ವರೂಪವು ಬರುತ್ತದೆ ಎಂದು ಗೌತಮರಿಗೆ ಆ ಯುವತಿಯು ತನ್ನ ಪತಿ ತಿಳಿಸಿದ ಪೂರ್ವ ವೃತ್ತಾಂತವನ್ನು ತಿಳಿಸಿದಳು. ಗೌತಮ ಮಹರ್ಷಿಗಳು ಮಗಳೇ, ಭಯಪಡದಿರು. ನೀನು ಇಷ್ಟು ಕಾಲ ಶಾಪವನ್ನು ಅನುಭವಿಸಿರುವೆ. ನಿನ್ನ ಪತಿಯು ಈಗ ವೈಕುಂಠ ಲೋಕದಲ್ಲಿದ್ದಾನೆ. ನಿನ್ನ ಪತಿಯ ಮಾತನ್ನು ಕೇಳದೆ ಇದ್ದುದಕ್ಕೆ ನೀನು ಇಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಯಿತು. ಮಾಘ ಮಾಸ ಪ್ರಭಾವವು ಅಸಾಮಾನ್ಯವಾದುದು. ಆರೋಗ್ಯ, ಐಶ್ವರ್ಯ ಅಷ್ಟೇ ಏಕೆ, ಮೋಕ್ಷ ಸಾಧನವಾದ ಈ ಮಾಘ ಸ್ನಾನ ವ್ರತವನ್ನು ಆಚರಿಸಿದರೆ ಅದಕ್ಕಿಂತ ಶ್ರೀಹರಿಗೆ ಪ್ರೀತಿಪಾತ್ರವಾದ ಪೂಜೆ ಬೇರೆ ಯಾವುದೂ ಇಲ್ಲ. ನಿನ್ನ ಪತಿಯು ಭವಿಷ್ಯವನ್ನು ತಿಳಿದಿದ್ದ ಜ್ಞಾನಿ. ನಿನಗೆ ಸನ್ಮಾರ್ಗವನ್ನೇ ಆತನು ತೋರಿದ್ದಾನೆ. ಆದರೆ ನೀನು ಅದನ್ನು ಉದಾಸೀನ ಮಾಡಿದ್ದೆ. ಅದರ ಫಲವಾಗಿ ಪತಿನಿಂದೆಯ ಫಲವಾಗಿ ನೀನು ಕಪ್ಪೆಯ ಜನ್ಮವನ್ನು ಅನುಭವಿಸಬೇಕಾಯಿತು. ಆತನು ತನ್ನ ವಂಶವನ್ನು ಮುಂದುವರೆಸುವ ಆಶೆಯನ್ನು ನೀನು ಪೂರೈಸಲಿಲ್ಲ. ಇದೂ ಒಂದು ಪಾಪವೇ ಆಗಿದೆ. ಈಗ ಕೇವಲ ದೈವ ಸಂಕಲ್ಪದಿಂದ ಅಕಸ್ಮಾತ್ತಾಗಿ ಇಲ್ಲಿಗೆ ಬಂದೆ. ನಿನ್ನ ಪತಿಯ ಶಾಪವು ಮಾಘ ಮಾಸದ ಮಹಿಮೆಯಿಂದಾಗಿ ನಿವಾರಣೆಯಾಯಿತು. ಮಾಘ ಮಾಸ ಈಗ ಬಂದಿದೆ. ಇಂತಹ ಸಮಯದ ಸದುಪಯೋಗ ಮಾಡಿಕೋ. ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳೆಲ್ಲ ಈ ವ್ರತಾಚರಣೆಯಿಂದ ಭಸ್ಮವಾಗುತ್ತದೆ. ಮಾಘ ಮಾಸದ ಪಾಡ್ಯ, ದಶಮಿ, ಏಕಾದಶಿ, ಹುಣ್ಣಿಮೆಗಳಂದು ಸ್ನಾನ, ಜಪ, ದಾನಗಳನ್ನು ಆಚರಿಸಿದರೆ ಸಂಪದಗಳನ್ನು ಶ್ರೀಮನ್ನಾರಾಯಣನಿಗೆ ಪ್ರೀತಿಯಾಗಿ ಆತನು ಸಕಲ ಸಂಪದಗಳನ್ನು, ಕೊನೆಗೆ ಮೋಕ್ಷವನ್ನು ಕರುಣಿಸುತ್ತಾನೆ. ಶ್ರದ್ಧಾಭಕ್ತಿಗಳಿಂದ ಮಾಘಮಾಸದ ಮಹಿಮೆಯನ್ನು ಹೇಳುವ ಕಥೆಗಳ ಶ್ರವಣ ಮಾಡಿದರೂ ಅನೇಕ ಶುಭ ಫಲಗಳೇ ಎಲ್ಲರಿಗೂ ದೊರೆಯುತ್ತವೆ. ಹೇಳುವ ಕಥೆಗಳ ಶ್ರವಣ ಮಾಡಿದರೂ ಅನೇಕ ಶುಭ ಫಲಗಳೇ ಎಲ್ಲರಿಗೂ ದೊರೆಯುತ್ತವೆ. ಈ ರೀತಿ ಬ್ರಾಹ್ಮಣ ಪತ್ನಿಯು ಮಾಘ ಮಾಸದ ಉಳಿದ 5 ದಿನಗಳ ವ್ರತವನ್ನಾಚರಿಸಿ ತನ್ನ ಪತಿ ಸಾನ್ನಿಧ್ಯವನ್ನು ಗೌತಮರ ಅನುಗ್ರಹದಿಂದ ಹೊಂದಿದಳು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 18ನೇ ಅಧ್ಯಾಯವು ಸಂಪೂರ್ಣವಾಯಿತು.